ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಇನ್ನೂರ ಒಂಬತ್ತು. ಅವಳು ತನ್ನನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿರುವುದನ್ನು ನೋಡಿದವನು, ಶರದಿ ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದನು. ಧನುಷ್ ಮಾತು ಕೇಳಿ ಅವನ ಕೈ ಹಿಡಿದವಳು, ಧನು, ನಾನು ಮನೆಯವರಿಗೋಸ್ಕರ ಒಪ್ಪಿಕೊಂಡಿದ್ದೇನೆ ಎಂದು ನಿನಗೆ ಅನಿಸುತ್ತಿದೆಯಾ ಎಂದು ಅವನನ್ನೇ ಕಣ್ಣನ್ನೇ ನೋಡಿಕೊಂಡು ಕೇಳಿದಳು. ಅವಳ ಕಣ್ಣಿನಲ್ಲಿರುವ ಪ್ರೀತಿಯನ್ನು ನೋಡಿ, ಹಾಗಾದರೆ ನೀನು ನಿಜವಾಗಿಯೂ ಎಂದರೆ, ಹ್ಞೂ ಧನು, ರಾತ್ರಿ ನನ್ನ ಕನಸಿನಲ್ಲಿ ಒಬ್ಬ ಮಹಾರಾಣಿ ಬಂದು ನಿನ್ನ ಗಂಡನನ್ನು ಸತಾಯಿಸುವುದು ಯಾಕೆ, ಮೊದಲೇ ರಾಜಕುಮಾರನ ಹಾಗೆ ಇದ್ದಾನೆ, ಆಮೇಲೆ ಯಾವುದಾದರೂ ಶೂರ್ಪನಖಿಯಂತಹ ರಾಕ್ಷಸಿ ಬಂದು ಹೊತ್ತುಕೊಂಡು ಹೋದರೆ ಏನು ಮಾಡ್ತೀಯಾ ಎಂದರು. ಆಗ ನನಗೂ ಜ್ಞಾನೋದಯ ಆಯಿತು ಎಂದು ಅವನಿಗೆ ಕಣ್ಣು ಒಡೆದು ಹೇಳಿದರೆ ಅವಳ ಮಾತಿಗೆ ಜೋರು ನಗು ಬಂದಿತ್ತು ಅವನಿಗೆ. ಅಮಾಯಕ ಮುಖ ಮಾಡಿ ಹೇಳಿದವಳ ಮಾತಿಗೆ ಹೊಟ್ಟೆ ಹಿಡಿದು ನಗಲಾರಂಭಿಸಿದನು. ನಿಜ ಧನು, ಯಾಕೆ ಹಾಗೆ ನಗ್ತಿದ್ದೀಯಾ ಎಂದರೆ ತನ್ನ ನಗು ನಿಲ್ಲಿಸಿ, ನೀನೇ ಒಂದು ರಾಕ್ಷಸಿ, ನಿನ್ನನ್ನು ದಾಟಿ ಯಾವ ರಾಕ್ಷಸಿ ಬಂದು ನನ್ನನ್ನು ಹೊತ್ತಿಕೊಂಡು ಹೋಗುತ್ತಾಳೆ ಎಂದು ಹೇಳಿ ಮತ್ತೆ ನಗಲು ಶುರು ಮಾಡಿದನು. ಅವನ ಮಾತು ಕೇಳಿ ಕೋಪ ಬಂದಿತ್ತು ಅವಳಿಗೆ. ಏನಂದೇ ಎಂದು ಒಡೆಯಲು ನೋಡಿದರೆ ಅವಳಿಂದ ತಪ್ಪಿಸಿಕೊಂಡು ಅವಳನ್ನು ಇಡೀ ಕೋಣೆಯಲ್ಲೇ ಓಡಾಡಿಸಿದನು. ಕೊನೆಗೂ ಅವನನ್ನು ಹಿಡಿಯಲು ಸೋತವಳು ಸುಸ್ತಾಗಿ ಸೊಂಟದ ಮೇಲೆ ಕೈ ಇರಿಸಿ ನಿಂತವಳನ್ನು ನೋಡಿ ಹಾಸಿಗೆಯ ಮೇಲೆ ನಿಂತು ನಗುತ್ತಿದ್ದವನು ಒಡನೆ ಕೆಳಗೆ ಇಳಿದು ಅವಳನ್ನು ತನ್ನ ಕಡೆಗೆ ಎಳೆದುಕೊಂಡು ಹಾಸಿಗೆ ಮೇಲೆ ಬಿದ್ದರೆ ಶರದಿ ಅವನ ಮೇಲೆ ಉರುಳಿದಳು. ಹೌದು ಕಣೆ, ನೀನು ನನ್ನ ಮುದ್ದು ರಾಕ್ಷಸಿ, ನಾನು ರಾಜಕುಮಾರ, ನೀನು ರಾಕ್ಷಸಿ, ಹೇಗಿದೆ ಜೋಡಿ ಎಂದು ಹೇಳುತ್ತಾ ಮತ್ತೊಮ್ಮೆ ನಗಲು ಶುರು ಮಾಡಿದನು. ಹೌದೌದು, ಭಾರೀ ರಾಜಕುಮಾರ ನೀನು ಎಂದು ಹೇಳುತ್ತಾ ನಾಚಿಕೆಯಲ್ಲಿ ಅವನ ಎದೆಗೆ ಮುಖ ಒದಗಿಸಿದಳು. ಮಿಥುನ್ ಅವರಿಗೆ ಸ್ಪಂದನ ಅವರು ಶರದಿ ಹೇಳಿದ ವಿಷಯವನ್ನು ತಿಳಿಸಿದ್ದರಿಂದ ಮಗ ಸೊಸೆಯನ್ನು ವಿದೇಶಕ್ಕೆ ಕಳುಹಿಸುವ ಎಲ್ಲ ವ್ಯವಸ್ಥೆ ಮಾಡಿದವರು ಅಳಿಯ ಮಗಳ ನೆನಪಾಗಿ ರಿಷಿಗೆ ಕರೆ ಮಾಡಿ ಅನುಮಿನ್ ಹನಿಮೂನ್ ವಿಷಯ ಹೇಳಿದ್ದರೆ ಅವರು ಹೋಗಿ ಬರಲಿ ಮಾವ, ಸದ್ಯಕ್ಕೆ ನನಗೆ ಅಷ್ಟು ದಿನ ರಜೆ ಹಾಕಲು ಆಗುವುದಿಲ್ಲ ಎಂದು ನಿರಾಕರಿಸಿದನು. ರಿಷಿಯೇ ನಿರಾಕರಿಸಿದ ಮೇಲೆ ಅವನನ್ನು ಹೆಚ್ಚು ಬಲವಂತ ಮಾಡದೆ ಸುಮ್ಮನಾದರು ಮಿಥುನ್. ಧನು ಶರದಿ ವಿದೇಶಕ್ಕೆ ಹೋಗುವ ದಿನ ಬಂದಿತ್ತು. ಏರ್ಪೋರ್ಟ್ಗೆ ಮಿಥುನ್, ಸ್ಪಂದನ, ರಿಷಿ, ಆರಾಧ್ಯ ನಾಲ್ವರು ಬಂದು ಅವರನ್ನು ಕಳುಹಿಸಿಕೊಟ್ಟಿದ್ದರು. ಶರದಿ, ಅವತ್ತು ಫ್ಲೈಟಲ್ಲಿ ಕೂರಲು ಅಷ್ಟು ಹೆದರಿದೆ, ಇವತ್ತು ಹೆದರಿಕೆಯಾಗುತ್ತಿಲ್ಲವ ಎಂದರೆ, ಅವತ್ತು ಮೊದಮೊದಲು ಹೆದರಿಕೆಯಾಗಿತ್ತು ಧನು, ಆಮೇಲೆ ನಿನ್ನ ಹಿಡಿದುಕೊಂಡ ಮೇಲೆ ಹೆದರಿಕೆ ಓಡಿ ಹೋಗಿತ್ತು.
ಇವತ್ತು ನೀನು ಇರುವುದಕ್ಕೆ ಹೆದರಿಕೆ ಇಲ್ಲ, ನಿನ್ನ ಜೊತೆ ಎಲ್ಲಿಗೆ ಹೋದರೂ ನಾನು ಹೆದರುವುದಿಲ್ಲ ಎಂದು ಅವನ ಕೈಯಲ್ಲಿ ತನ್ನ ಕೈ ಬೆಸೆದು ಹೇಳಿದಳು. ಜಗಳದಿಂದ ಶುರುವಾದ ಅವರ ಸಂಬಂಧ ಈಗ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಒಂದೇ ಜೀವ ಎರಡು ದೇಹದಂತೆ ಪ್ರೀತಿಸುವ ಜೀವಗಳಾಗಿದ್ದಾರೆ. ಇಬ್ಬರ ಮನದಲ್ಲಿ ಎಂದಿಗೂ ಬತ್ತದ ಒಲವು ಮೂಡಿದೆ. ಇಬ್ಬರು ಟೋಕಿಯೋ ನಗರಕ್ಕೆ ಬಂದಾಗ ಆಗಲೇ ರಾತ್ರಿಯಾಗಿತ್ತು. ರಾತ್ರಿಯ ವೇಳೆಯಲ್ಲಿ ಬಿಲ್ಡಿಂಗ್ಗಳಲ್ಲಿ ಹೊತ್ತಿರುವ ವಿದ್ಯುತ್ ದೀಪಗಳನ್ನು ನೋಡಲು ಸ್ವರ್ಗವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತಿತ್ತು. ಶರದಿ ಕಾರಿನಲ್ಲಿ ಬರುವಾಗ ಕಣ್ಣುಗಳನ್ನು ಅರಳಿಸಿ ನೋಡುತ್ತಾ ಬರುತ್ತಿದ್ದಳು. ಅವಳು ಮೊದಲ ಬಾರಿಗೆ ಬಂದಾಗ ನೋಡಿದ್ದಳಾದರೂ ಈಗಲೂ ಅದೇ ಉತ್ಸಾಹದಲ್ಲಿ ನೋಡುತ್ತಿದ್ದಳು. ಶಾಲೆಯ ಕಾಂಪಿಟೇಷನ್ಗೆ ಬಂದಾಗ ಉಳಿದಿದ್ದ ಅದೇ ಹೋಟೆಲ್ನಲ್ಲಿ ಉಳಿಯುವ ವ್ಯವಸ್ಥೆಯಾಗಿದ್ದರಿಂದ ಅದೇ ಹೋಟೆಲ್ಗೆ ಬಂದಿದ್ದರು. ಇಬ್ಬರು ಹೋಟೆಲ್ ಒಳಗೆ ಹೋಗುತ್ತಿದ್ದ ಹಾಗೆ ಅಲ್ಲಿಯೇ ಮ್ಯಾನೇಜರ್ ಇವರ ಬಳಿಗೆ ಬಂದು, ನಿಮಗೆಂದೇ ಸ್ಪೆಷಲ್ ಊಟ ಆರ್ಡರ್ ಆಗಿದೆ, ಊಟ ಮಾಡಿ ಆಮೇಲೆ ರೂಮಿಗೆ ಹೋಗಿ ಎಂದರು. ಇಂಗ್ಲಿಷ್ನಲ್ಲಿಯೇ ಹೇಳಿದರು. ಅವರಿಗೆ ಹಸಿವಾಗಿದ್ದರಿಂದ ಮ್ಯಾನೇಜರ್ ಹೇಳಿದ ಹಾಗೆ ಊಟ ಮಾಡಲು ಹೊರಟರು. ಟೇಬಲ್ ಮೇಲೆ ಇರಿಸಿದ ಊಟವನ್ನು ಕಣ್ಣು ದಪ್ಪ ಮಾಡಿ ನೋಡಿದವಳು, ಧನು, ಇದೇನು ಇಷ್ಟೊಂದು ಐಟಮ್ಸ್ ಇಟ್ಟಿದ್ದಾರಲ್ಲ, ನಮ್ಮನ್ನು ಬಕಾಸುರನ ವಂಶದರು ಎಂದುಕೊಂಡಿದ್ದಾರಾ ಹೇಗೆ? ಇಬ್ಬರಿಗೆ ಇಷ್ಟೊಂದು ಊಟ ಇಟ್ಟಿದ್ದಾರಲ್ಲ ಎಂದರೆ, ಶರದಿ, ಪಪ್ಪ ಮೊದಲೇ ಬುಕ್ ಮಾಡಿರುವುದರಿಂದ ಇಷ್ಟೆಲ್ಲ ಇಟ್ಟಿದ್ದಾರೆ, ನಮಗೆ ಎಷ್ಟು ಬೇಕೋ ಅಷ್ಟು ತಿಂದರಾಯಿತು ಎಂದು ಹೇಳುತ್ತಲೇ ಊಟಕ್ಕೆ ಕುಳಿತರು. ಎರಡು ತಟ್ಟೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಡಿಸಿಕೊಂಡು ಇನ್ನೆಲ್ಲವನ್ನು ಅಲ್ಲಿನ ವೇಟರ್ ಕರೆದು ವಾಪಸ್ಸು ಕಳುಹಿಸಿದಳು. ಊಟ ಮುಗಿಸಿ ಅವರಿಗೆಂದೇ ಮೀಸಲಿದ್ದ ಕೋಣೆಗೆ ಬಂದರೆ ಇಬ್ಬರಿಗೂ ಆಶ್ಚರ್ಯ ಕಾದಿತ್ತು. ಇಡೀ ಕೋಣೆಯನ್ನು ಪ್ರಸ್ಥದ ಕೋಣೆಯಾಗಿ ಅಲಂಕರಿಸಲಾಗಿತ್ತು. ಇಡೀ ಕೋಣೆಗೆ ಅಲ್ಲಿ ಸಿಗುವ ತರತರದ ಹೂವಿನಿಂದ ಅಲಂಕಾರ ಮಾಡಿದ್ದರು. ಅದರ ಜೊತೆಗೆ ಹೃದಯಾಕಾರದ ಬಲೂನ್ಗಳನ್ನು ಕೂಡ ಅಂಟಿಸಲಾಗಿತ್ತು. ಇದಿಷ್ಟೇ ಅಲ್ಲದೆ ಆಗಷ್ಟೇ ಮೇಣದ ಬತ್ತಿಗಳನ್ನು ಹೊತ್ತಿಸಿ ಇರಿಸಿದ್ದರು. ಅದನ್ನು ನೋಡಿದ ಧನುಷ್ಗೆ ಇದೆಲ್ಲ ತನ್ನ ತಂದೆಯದ್ದೇ ರೂವಾರಿ ಎಂದು ತಿಳಿದು ಹೋಗಿತ್ತು. ಒಳಗೆ ಬಂದ ಶರದಿಗೆ ಆಗಲೇ ಸಣ್ಣ ಭಯ ಶುರುವಾಯಿತು. ಅದಾಗಲೇ ಅವಳ ತನುವೆಲ್ಲ ನಡುಗಲು ಆರಂಭಿಸಿತು. ಧನು ಇಡೀ ಕೋಣೆಯನ್ನು ನೋಡಿ ತನ್ನ ಮಡದಿಯ ಮುಖವನ್ನು ನೋಡಿದವನು ಅವಳು ಆತಂಕವನ್ನು ಗಮನಿಸಿ ಮೆಲುವಾಗಿ ಅವಳ ಕೈ ಹಿಡಿದು, ಶರದಿ ಏನಾಯಿತು ಎಂದರೆ, ಏನಿಲ್ಲ ಎಂದು ತಲೆಯಾಡಿಸಿದಳು. ನಮ್ಮ ಫಸ್ಟ್ ನೈಟ್ ಇಲ್ಲಿ ಆಗಬೇಕು ಎಂದು ಅವತ್ತು ನಮ್ಮ ಮೊದಲ ರಾತ್ರಿಯ ದಿನ ನಾವಿಬ್ಬರೂ ಜಗಳ ಆಡಿದ್ದು ಎನಿಸುತ್ತದೆ ಎಂದು ಮುಗುಳು ನಕ್ಕು ಹೇಳಿದವನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಎಂದು ಬಾತ್ರೂಮಿಗೆ ಹೋಗಿದ್ದನು.
ಅವನು ಬಟ್ಟೆ ಬದಲಿಸಿ ಬಂದರೂ ಶರದಿ ಹಾಗೆ ನಿಂತಿರುವುದನ್ನು ನೋಡಿ, ಶರದಿ ಏನಾಯಿತು ಎಂದು ಅವಳ ಬಳಿಗೆ ಬಂದು ಕೇಳಿದರೆ ಏನಿಲ್ಲ ಎಂದು ಮತ್ತೆ ತಲೆಯಾಡಿಸಿದಳು. ಶರದಿ ಯಾಕೋ ಒಂಥರ ಇದೆಯಾ, ನಿಜ ಹೇಳು ಏನಾಯಿತು ಎಂದರೆ ಏನಿಲ್ಲದನು, ಸ್ವಲ್ಪ ಭಯ ಎಂದವಳ ಮಾತಿಗೆ ತುಟಿ ಅರಳಿಸಿದವನು ಏಕಾಏಕಿ ಅವಳನ್ನು ತೋಳಿಗೆ ಇರಿಸಿಕೊಂಡು ಹಾಸಿಗೆಗೆ ಉರುಳಿಸಿದವನು, ಇಂಥ ಟೈಮಲ್ಲಿ ಭಯ ಕಾಮನ್, ನಾನಿರುವಾಗ ಯಾಕೆ ಭಯ ಎಂದವನು, ಈಗಲೂ ನಿನಗೆ ಇಷ್ಟ ಇಲ್ಲ ಎಂದರೆ ಎಂದು ಅವನು ಹೇಳುತ್ತಿದ್ದ ಹಾಗೆ ಒಡನೆ ಅವನ ತಲೆಯನ್ನು ಬಾಗಿಸಿ ಅವನ ತುಟಿಗೆ ತುಟಿ ಸೇರಿಸಿ ಇಬ್ಬರ ಪ್ರಯಾಣ ಪ್ರಣಯದಾಟಕ್ಕೆ ಮುನ್ನುಡಿ ಬರೆದಿದ್ದರು. ಅವಳೇ ಒಪ್ಪಿಗೆ ಕೊಟ್ಟಾದ ಮೇಲೆ ಧನು ಕೂಡ ಮುಂದುವರೆದಿದ್ದನು. ನಿಧಾನವಾಗಿ ಅವಳ ಭಯವನ್ನು ದೂರ ಮಾಡಿದನು. ಇಬ್ಬರ ಪ್ರಣಯದಾಟಕ್ಕೆ ಅಲಂಕಾರಕ್ಕೆ ಬಳಸಿದ ಹೂವಿನ ದಳಗಳೇ ನಾಚಿಕೆಯಿಂದ ಮುದುಡಿ ಹೋಗಿದ್ದು. ಹೊತ್ತಿಸಿದ ಮೇಣದ ಬತ್ತಿಗಳು ಕರಗಿ ನೀರಾಗಿದ್ದು. ಇಬ್ಬರ ಪ್ರೀತಿಯು ಇಂದು ಪರಿಪೂ ಪರಿಪೂರ್ಣತೆಯಿಂದ ಹೊಂದಿತ್ತು. ಬೆಳಗ್ಗೆ ಉದಯಿಸುವ ಸೂರ್ಯ ಇಬ್ಬರಲ್ಲಿ ಹೊಸತನವನ್ನು ಹೊತ್ತು ತಂದಿದ್ದನು. ರಾತ್ರಿ ತಡವಾಗಿ ಮಲಗಿದ್ದರಿಂದ ಇಬ್ಬರಿಗೂ ಇನ್ನೂ ಎಚ್ಚರವಾಗಿರಲಿಲ್ಲ. ಮೊದಲು ಎದ್ದ ಧನುಷ್ ತನ್ನ ಎದೆಯ ಮೇಲೆ ಸೊಂಪಾಗಿ ನಿದ್ರಿಸುತ್ತಿರುವ ಮಡದಿಯನ್ನು ನೋಡಿದವನ ಮುಖದ ಮೇಲೆ ಮಂದಹಾಸ ಮೂಡಿತು. ನಿನ್ನಲ್ಲಿ ಏನೋ ಜಾದು ಇದೆ ಶರದಿ, ನನ್ನಂತಹ ಕೋಪಿಷ್ಟನನ್ನೇ ಬದಲಾಯಿಸಿಬಿಟ್ಟೆ ನೀನು. ಮೊದಲು ನಿನ್ನನ್ನು ಕಂಡರೆ ಆಗುತ್ತಿರಲಿಲ್ಲ, ಆದರೆ ಈಗ ಪ್ರಾಣಕ್ಕಿಂತ ಪ್ರೀತಿ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ಎಂತಹ ವಿಪರ್ಯಾಸ ನೋಡು ಎಂದು ಅವಳ ಭುಜ ಹಿಡಿದು ಹಿಡಿತ ಬಿಗಿ ಮಾಡುತ್ತಾ ಹೇಳುತ್ತಾ ಅವಳ ನೆತ್ತಿಗೆ ಪುಟ್ಟದಾಗಿ ಚುಂಬಿಸಿದನು. ಅವಳ ನಿದ್ರೆಗೆ ಭಂಗ ತರಬಾರದು ಎಂದು ಹತ್ತು ನಿಮಿಷಗಳ ಕಾಲ ಹಾಗೇ ಮಲಗಿದರೂ ಸಹ ಹುಡುಗಿಗೆ ಎಚ್ಚರವಾಗಲಿಲ್ಲ. ಅವಳು ಮಲಗಿರುವುದನ್ನು ನೋಡಿ ತಾನೇ ಶರದಿ ಎದ್ದೇಳು ಎಂದು ಎಚ್ಚರ ಮಾಡಿದನು. ಧನು, ತುಂಬ ನಿದ್ದೆ ಬರುತ್ತಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗುತ್ತೇನೆ, ಡಿಸ್ಟರ್ಬ್ ಮಾಡಬೇಡ ಎಂದು ಹೇಳುತ್ತಲೇ ಮತ್ತೊಮ್ಮೆ ಮಲಗಿದಳು. ಶರದಿ, ಟೈಮ್ ಎಷ್ಟಾಗಿದೆ ಗೊತ್ತಾ, ಎದ್ದೇಳು ಎಂದರೆ ಪ್ಲೀಸ್ ಧನು, ಟೈಮ್ ಎಷ್ಟಾದರೂ ಆಗಲಿ, ನನಗೆ ತುಂಬ ನಿದ್ದೆ ಬರುತ್ತಿದೆ, ಏಳಿಸಬೇಡ ಎಂದು ಹೇಳಿ ಕಣ್ಣು ಮುಚ್ಚಿಯೇ ಮಲಗಿದಳು. ನೀನು ಹೀಗೆ ಮುದ್ದು ಮುದ್ದಾಗಿ ಮಾತನಾಡುತ್ತಿದ್ದರೆ ಅಷ್ಟೇ ನನ್ನ ಕತೆ ಎಂದವನ ಮಾತಿಗೆ ಕಣ್ಣು ಬಿಟ್ಟು ಅವನ ಮುಖವನ್ನು ನೋಡಿದವಳು ಏನಂದೆ ಎಂದರೆ ಏನಿಲ್ಲ, ಹೊಟ್ಟೆ ಹಸಿವು ಎಂದೆ ಎನ್ನುತ್ತಾ ನಕ್ಕನು. ಸರಿ, ನೀನು ಮಲಗು, ನಾನು ಸ್ನಾನಕ್ಕೆ ಹೋಗುತ್ತೇನೆ ಎಂದವನ ಮಾತು ಕೇಳಿ ತನ್ನ ಅವತಾರವನ್ನು ನೆನೆದವಳು ಬೇಡ, ನಾನೇ ಮೊದಲು ಸ್ನಾನ ಮಾಡಿ ಬರ್ತೀನಿ ಎಂದು ಹೇಳಿ ಸ್ನಾನಕ್ಕೆ ಹೋಗಿದ್ದಳು. ಇಬ್ಬರು ತಿಂಡಿ ತಿಂದ ನಂತರ ಅವಳನ್ನು ಒಂದು ಮಾಲ್ ಬಳಿ ಕರೆದುಕೊಂಡು ಬಂದಿದ್ದನು. ಧನು, ಇದು ನಾವು ಹೋದ ಬಾರಿ ಬಂದಿದ್ದಂತಹ ಮಾಲ್ ಅಲ್ಲವಾ ಎಂದವಳಿಗೆ ಅಂದು ಎಕ್ಸಿಲೇಟರ್ಗೆ ಸೀರೆಯ ತುದಿ ಸಿಕ್ಕಿ ಆದಂತಹ ಅವತಾರವನ್ನು ನೆನೆದಳು.
ಹೌದು ಬಾ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದವನು ಅಂದು ತೆಗೆದುಕೊಂಡಿದ್ದಂತಹ ಅದೇ ರೀತಿಯ ಲವ್ ಬರ್ಡ್ಸ್ ಆರಿಸಿ ಹೊರಟನು. ಕೊನೆಗೂ ಅದೇ ರೀತಿಯ ಲವ್ ಬರ್ಡ್ಸ್ ಅವನ ಕಣ್ಣಿಗೆ ಬಿದ್ದಿತ್ತು. ಅದನ್ನು ತೆಗೆದುಕೊಂಡು ಶರದಿಯ ಕೈಗೆ ನೀಡುತ್ತಾ ಅಲ್ಲಿಯೇ I love you Sharadi ಎಂದಿದ್ದನು. ತಾನೇ ಒಡೆದು ಹಾಕಿದ ಲವ್ ಬರ್ಡ್ಸ್ ನೆನೆದವಳು ಹೊಸ ಲವ್ ಬರ್ಡ್ಸನ್ನು ಕೈಯಲ್ಲಿ ಹಿಡಿದು ಬಹಳವೇ ಖುಷಿಪಟ್ಟಿದ್ದಳು. Thank you ಧನು ಎಂದು ಹೇಳುತ್ತಾ ಅವನನ್ನು ತಬ್ಬಿದಳು. ಅನತಿ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು, ನಿಲ್ಲು ಎಂದು ಕಾಲೇಜಿನಿಂದ ಬಂದ ಮಗಳನ್ನು ಅಲ್ಲಿಯೇ ತಡೆದು ನಿಲ್ಲಿಸಿದರು ಸ್ಪಂದನ. ಅವರ ಗಂಭೀರವಾದ ಧ್ವನಿಗೆ ಅದಾಗಲೇ ಅವಳಿಗೆ ಭಯ ಆವರಿಸಿತು. ಏನಾದರೂ ತನ್ನ ಪ್ರೀತಿಯ ವಿಷಯ ತಿಳಿದಿದೆಯಾ ಎನ್ನುವ ಸಣ್ಣ ಅನುಮಾನ ಅವಳಿಗೆ. ಏನು ಮಮ್ಮಿ ಎಂದು ಹೇಳುತ್ತಲೇ ಅವರ ಬಳಿಗೆ ಹೋಗಿ ನಿಂತಳು. ಬಾಯಿಲಿ ಕೂತ್ಕೋ ಎಂದು ತಮ್ಮ ಪಕ್ಕ ಕೂರಿಸಿಕೊಂಡವರು ಅವಳ ಕೈ ಹಿಡಿದು, ಅನತಿ, ನಿನ್ನ ಕಾಲೇಜ್ ಕೂಡ ಮುಗಿಯುತ್ತಾ ಬಂದಿದೆ, ಮುಂದೆ ಓದುತ್ತೀನಿ ಎಂದರೂ ನನ್ನದೇನೂ ಅಭ್ಯಂತರ ಇಲ್ಲ, ಏನು ಓದುತ್ತೀಯ ಹೇಳು ಎಂದರೆ, ಮಮ್ಮಿ ನನಗೆ ಮುಂದೆ ಓದಲು ಇಂಟ್ರೆಸ್ಟ್ ಇಲ್ಲ ಎಂದಳು. ಸರಿ, ಹಾಗಾದರೆ ಪಪ್ಪನ ಫ್ರೆಂಡ್ ಒಬ್ಬರು ಅವರ ಮಗನಿಗೆ ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಕೇಳುತ್ತಿದ್ದಾರಂತೆ, ನೀನು ಏನು ಹೇಳ್ತೀಯಾ ಎನ್ನುತ್ತಿದ್ದ ಹಾಗೆ ಅದಾಗಲೇ ಅನತಿಯ ಮನದಲ್ಲಿ ಭಯ ಆವರಿಸಿತು. ಅವಳ ಮುಖದ ಮೇಲೆ ಭಯಕ್ಕೆ ಬೆವರ ಹನಿಗಳು ಮೂಡಿದವು. ಅದನ್ನು ಒಡನೆ ತೊಡೆದುಕೊಂಡವಳು, ಮಮ್ಮಿ ಏನು ಹೇಳ್ತಿದ್ದೀರಾ, ಇಷ್ಟು ಬೇಗ ಮದುವೆಯಾ ಎಂದರೆ, ನಿನ್ನನ್ನೇನು ನಾವು ನಾಳೆಯೇ ಮದುವೆಯಾಗು ಎಂದು ಹೇಳುತ್ತಿಲ್ಲ, ಹೇಗಿದ್ದರೂ ಮುಂದೆ ಓದುವುದಿಲ್ಲ ಎಂದು ಹೇಳುತ್ತಿದ್ದೀಯಾ, ಅದಕ್ಕೆ ಮದುವೆ ಮಾಡುತ್ತೇವೆ ಎನ್ನುತ್ತಿರುವುದು. ಹುಡುಗ ಫಾರಿನ್ನಲ್ಲಿ ಇದ್ದಾನಂತೆ, ಆಮೇಲೆ ಹುಡುಗನ ಡೀಟೇಲ್ಸ್ ಕೊಡುತ್ತೇನೆ, ನಿನಗೆ ಇಷ್ಟ ಆದರೆ ಹೇಳು, ಇಲ್ಲದಿದ್ದರೆ ಬೇರೆ ಹುಡುಗನನ್ನು ನೋಡೋಣ ಎಂದರು. ಒಟ್ಟಿನಲ್ಲಿ ಈ ವರ್ಷ ಮಗಳ ಮದುವೆ ಮಾಡಲೇಬೇಕು ಎಂದು ನಿರ್ಧಾರ ಮಾಡಿ ಆಗಿದೆ ಅವರು. ಈಗ ತನ್ನ ತಾಯಿಯ ಮಾತಿಗೆ ಏನು ಹೇಳುವುದು ಎನ್ನುವುದು ತೋಚದಂತಾಯಿತು ಅವಳಿಗೆ. ಇಲ್ಲ ಮಮ್ಮಿ, ನನಗೆ ಈಗಲೇ ಮದುವೆ ಮಾಡಿಕೊಳ್ಳಲು ಇಷ್ಟ ಇಲ್ಲ ಎಂದರೆ, ಹೇಳುತ್ತಿಲ್ಲವ ಅನತಿ, ನಿನ್ನನ್ನು ನಾಳೆಯೇ ಮದುವೆ ಮಾಡುವುದಿಲ್ಲ. ಈಗ ಹುಡುಗನನ್ನು ನೋಡಲು ಶುರು ಮಾಡಿದರೂ ನಿನ್ನ ಮದುವೆಯಾಗುವುದು ಇನ್ನೂ ವರ್ಷಗಳಾಗುತ್ತದೆ. ಅಲ್ಲಿಯ ತನಕ ನೀನು ಫ್ರೀಯಾಗಿಯೇ ಇರುತ್ತೀಯ. ನಿನಗೆ ಹುಡುಗನ ಡೀಟೇಲ್ಸ್ ಕಳಿಸುತ್ತೇನೆ, ಆಮೇಲೆ ನೋಡಿ ಹೇಳು ಎಂದರು. ಈಗ ಅವರಿಂದ ತಪ್ಪಿಸಿಕೊಂಡರೆ ಸಾಕಿತ್ತು ಅವಳಿಗೆ. ಈಗಲೇ ಏನು ಮದುವೆ ಮಾಡುತ್ತಿಲ್ಲವಲ್ಲ, ಆಮೇಲೆ ನೋಡಿಕೊಂಡರೆ ಆಯಿತು ಎಂದು ಆಯಿತು ಮಮ್ಮಿ ಎಂದು ಅವಳ ತನ್ನ ಕೋಣೆಗೆ ಬಂದಿದ್ದಳು. ಮುಂದುವರೆಯುವುದು.